ಇದು ಮುಳುಡದ ಬಾಗಿಲು, ಮುಳುಗಾಗಲು ಶತಕವಾಟಪುರಿ, ತಪೋಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತ್ಯಾಗಭೂಮಿ, ಇದು ದೈವಭೂಮಿ ಅನ್ನೋ ವಿಷಯಗಳು ಈಗಾಗಲೇ ನಮ್ಮ ಅನೇಕ ಗುರು ಹಿರಿಯರು, ಪೂಜ್ಯರು ಹೇಳ್ಕೊಟ್ಟಿದ್ದಾರೆ. ಅವರು ಹೇಳಿರ್ತಕ್ಕಂಥ ರೀತಿಯಲ್ಲೇ ಇದು ಬರ್ತಾ ಇದೆ. ನಮ್ಮ ತ್ಯಾಗರಾಜವರು, ನಮ್ಮ ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಏನು ಸಂಪೂರ್ಣವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಡ್ತಾ ಇರ್ತಕ್ಕಂಥದ್ದನ್ನ ಸ್ಮರಿಸ್ತಾ, ವಿಶೇಷವಾಗಿ ಪೂರ್ಣ ತ್ಯಾಗವೇ ಪರಮಾದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ, swamyvivekanandaರ ನುಡಿ. ನಿಜವಾಗ್ಲೂ ಕೂಡ ಇದು ತುಂಬಾ ಶಕ್ತಿಯುತವಾಗಿರ್ತಕ್ಕಂಥದ್ದು. ಪೂರ್ಣ ತ್ಯಾಗವೇ ಪರಮ ಆದರ್ಶ, ಇಲ್ಲಿ ನಾನು ಎಂಬುದೇ ಇಲ್ಲ, ಎಲ್ಲವೂ ನೀನೇ. ನಿಜವಾಗ್ಲೂ ಕೂಡ ಇಡೀ ಸಮಾಜ, ಇಡೀ ದೇಶ, ಇಡೀ ಪ್ರಪಂಚಕ್ಕೆ ಒಳ್ಳೆ ಆಧ್ಯಾತ್ಮಿಕ ಮೇರು ಶಿಖರ swamyvivekanandaರು. ಅವರ ಒಂದು ಜನನ ಮತ್ತು ಅವರ ಒಂದು ಬಾಲ್ಯ ಜೀವನದ ಬಗ್ಗೆ ನಮ್ಮ ಶ್ರೀನಿವಾಸ ಸರ್ ಅವರು ಹೇಳಿದ್ದಾರೆ. ಅವರು ಹೇಳಿದರೆ ಮತ್ತೆ ನಾವು ಹೇಳೋದು ಏನೋ ಅಷ್ಟು ಸಮಂಜಸ ಇರೋದಿಲ್ಲ. ಅದು ತುಂಬಾ ಚೆನ್ನಾಗಿತ್ತು, ಅವರು ಚೆನ್ನಾಗಿ ಹೇಳಿದ್ದಾರೆ ಕೂಡ. ಅದು ತುಂಬಾ ಆ ಅವಶ್ಯಕತೆ ಇರ್ತಕ್ಕಂಥ ವಿಚಾರ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ swamyvivekanandaರ ವಿಚಾರಗಳನ್ನ ಇನ್ನೂ ಹೆಚ್ಚೆಚ್ಚಿಗೆ, ಇನ್ನೂ ಹೆಚ್ಚೆಚ್ಚಿಗೆ ನಮಗಿಂತ ಅತ್ಯುನ್ನತಮ ಒಳ್ಳೆ ವಿಷಯಗಳನ್ನು ಹೇಳ್ತಕ್ಕಂಥವ್ರು ನಿಮ್ಮ ವೇದಿಕೆಯಲ್ಲಿ ಮುಂದಿದ್ದಾರೆ. ಅಂತ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ದೇಶದಲ್ಲಿ ಧರ್ಮಕ್ಕಿಂತ ದೇಶ ಮುಖ್ಯ, ಧರ್ಮಕ್ಕಿಂತ ದೇಶನೇ ಮುಖ್ಯ. ಈ ದೇಶವನ್ನ ಪ್ರತಿ ಕಣು ಕಣುವಿನಲ್ಲಿ ದೇಶ ಪ್ರೇಮ ಇರಬೇಕು. ಧರ್ಮ ಎರಡನೇ ಸ್ಥಾನ, ದೇಶ ಮೊದಲನೇ ಸ್ಥಾನ. ಇವತ್ತು ನಾವು ಏನು ಧರ್ಮದ ಇದರಲ್ಲಿ ಸಿಕ್ಕಾಕೊಂಡು ಗಂಜಿಯಲ್ಲಿ ಏನು ನೊಣಗಳು ಬಿದ್ದಂಗೆ ನಾವು ಜಾತಿ, ಧರ್ಮ, ಪಂಗಡ, ಯಾವ್ಯಾವ ಸಣ್ಣ ಸಣ್ಣ ವಿಷಯಗಳಲ್ಲೆಲ್ಲ ನಾವು ತೇಲಾಡ್ತಾ ಇದ್ದೀವಿ. ಇಲ್ಲಿ ಧರ್ಮ ಬೇಕು, ದೈವತ್ವ ಬೇಕು. ಅವರವರ ಧರ್ಮಕ್ಕೆ ಅನುಗುಣವಾಗಿ ಅವರವರಿಗೆ ದೈವತ್ವ ಇದ್ದೇ ಇದೆ. ಎಲ್ಲಾ ಧರ್ಮಗಳ ಸಾರ ಒಂದೇ. ಮಾನವ ಮಾನವನಾಗಬೇಕು, ಮಾನವನಲ್ಲಿ ಮಾನವನನ್ನು ನೋಡಬೇಕು. ವಿದ್ಯಾರ್ಥಿಗಳು, ಯುವಕರು ಇವತ್ತು ಏನ್ ಯೋಚನೆ ಮಾಡಬೇಕು? ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಈ ದೇಶವನ್ನ ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ. ವ್ಯಕ್ತಿ ನಿರ್ಮಾಣವಾಗದೆ ದೇಶದ ನಿರ್ಮಾಣ ಸಾಧ್ಯವಿಲ್ಲ. ಈ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಯುವಕರಿರ್ತಕ್ಕಂಥ ದೇಶ ಭಾರತ. ಅಂತ ಒಂದು ಭವ್ಯ ಭಾರತ ಪರಂಪರೆಯಲ್ಲಿ ಆಧ್ಯಾತ್ಮಿಕವಾಗಿ ಗುರುಗಳು ರಾಮಕೃಷ್ಣ ಪರಮಹಂಸರ ಪರಮ ಶಿಷ್ಯರೆನಿಸಿಕೊಂಡು ಇಡೀ ಪ್ರಪಂಚಕ್ಕೆ ಸಂದೇಶವನ್ನು ಕೊಟ್ಟಂತವ್ರು. ಕೋಟಿ ಕೋಟಿ ಸಂದೇಶಗಳನ್ನ ನಿಂತರೆ ಕುತ್ಕೊಂಡ್ರೆ ಏನೋ ಯುವಕರಲ್ಲಿ ಶಕ್ತಿ ತುಂಬುವಂತ ಪದಗಳನ್ನು. ಯುವಕರು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಯುವಕರ ಮಾಂಸಖಂಡಗಳು ಕಬ್ಬಿಣದಂತಿರ್ಬೇಕು, ನರಗಳು ಕಬ್ಬಿಣದ ಉಕ್ಕಿನ ಸಲಾಕೆಗಳಂತಿರ್ಬೇಕು, ಏನೋ ಯುವಕರು ಸದಾ ಫುಟ್ಬಾಲ್ ಆಡಬೇಕು. ಇದು swamyvivekananda ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ನಿಜವಾದ ಕೂಡ ಸಮಯ ತುಂಬಾ ಅತ್ಯಮೂಲ್ಯವಾದದ್ದು. ಅದನ್ನ ಯಾವುದೇ ಸಂದರ್ಭದಲ್ಲಿ ನಾವು ವ್ಯರ್ಥ ಮಾಡಬಾರ್ದು. ಹಣ ಮತ್ತು ಸಮಯವನ್ನ ಯಾವತ್ತೂ ನಾವು ವೃಥಾವಾಗಿ ಖರ್ಚು ಮಾಡಬಾರದು.
ನಿಜವಾಗ್ಲೂ ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ. ಸಮಾಜಕ್ಕೆ ಏನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ. ನಿಜವಾಗ್ಲೂ ನಾವು ಈ ಸಮಾಜಕ್ಕೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋಬೇಕಾಗಿದೆ. ಇಂಥ ಒಂದು ನುಡಿಗಳನ್ನು, ಅನೇಕ ವಿಚಾರಗಳನ್ನ, ಕೋಟ್ಯಾನು ಕೋಟಿ ವಿಚಾರಗಳನ್ನ ಸಮಾಜಕ್ಕೆ ಕೊಡ್ತಾ ಕೇವಲ 38 ವರ್ಷಗಳು, 39 ವರ್ಷಗಳ ಮಾತ್ರ ಈ ಭೂಮಿ ಮೇಲೆ ಇದ್ದು ಇಡೀ ಪ್ರಪಂಚಕ್ಕೆ ಒಳ್ಳೆ ಸಂದೇಶಗಳನ್ನು ಕೊಟ್ಟಂತವರು swamyvivekanandaರು. ಇಂಥ ಒಂದು ದಿಕ್ಕಿನಲ್ಲಿ ನಾವು ಅವರನ್ನ ಸ್ಮರಿಸ್ತಕ್ಕಂಥದ್ದು, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಏನು ಅವರನ್ನ ಸ್ಮರಿಸಬೇಕಾಗಿದೆ. ಇನ್ನೊಂದು ವಿಶೇಷವಾಗಿ ನಮ್ಮ DVGರವರು ಕೂಡ ಅಷ್ಟೇ ಅಮೂಲ್ಯವಾದ ವಿಚಾರಗಳನ್ನು ಈ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅಂತ ಒಂದು ಪುಣ್ಯಭೂಮಿ, ದೈವಭೂಮಿ ಇದು ಮುಳಬಾಗಿಲು ಮೂಡಲಬಾಗಿಲು. ಏನು ನಮ್ಮ ಒಂದು ಈ DVGರವರ ಅನೇಕ ವಿಚಾರಗಳನ್ನು ಹೇಳ್ತಾರೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆ ನಿನ್ನೊಂದೆಲ್ಲ ನೀಡು ತದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಶ್ರೀರಾಮನ ಯುಗ ಯುಗಗಳಲ್ಲಿ ಕೂಡ ಶ್ರೀರಾಮನನ್ನ ನಾವು ಸ್ಮರಿಸಿರ್ತಕ್ಕಂಥದ್ದು. ಕೋಟ್ಯಾನುಕೋಟಿ ಜೀವರಾಶಿಗಳು ಕೂಡ ಇವತ್ತು ರಾಮನ ಒಂದು ಸದಾ ನಾವು ನೋಡ್ತೀವಿ. ಇಡೀ ಭೂಮಂಡಲದಲ್ಲಿ ಏನು ಯುಗ ಯುಗಗಳಲ್ಲಿ ಕೂಡ ರಾಮನ ಅವತಾರವನ್ನು ನಾವು ನೋಡುವಂತ ಒಂದು ನಾವು ನೋಡ್ತಾ ಇದ್ದೀವಿ. ಇಡೀ ಧರ್ಮಕ್ಕೆ ಇದು ಸೀಮಿತ ಅಲ್ಲ, ಎಲ್ಲಾ ಧರ್ಮಗಳಲ್ಲಿರ್ತಕ್ಕಂಥವ್ರು ಕೂಡ ರಾಮನನ್ನ ಮೆಚ್ಚತಕ್ಕಂಥದ್ದಿದೆ, ಎಲ್ಲಾ ಧರ್ಮಗಳಲ್ಲಿರ್ತಕ್ಕಂಥವ್ರು ರಾಮನನ್ನ ಪೂಜಿಸ್ತಕ್ಕಂಥದ್ದಿದೆ. ಇಡೀ ಮನುಕುಲವೇ ಯುಗ ಯುಗಗಳಿಂದ ಕೂಡ ರಾಮನ ಅವತಾರವನ್ನು ಪೂಜಿಸ್ತಾರೆ. ನಾವು ಎಲ್ಲ ಧರ್ಮಗಳನ್ನು ಪೂಜಿಸಬೇಕು, ಗೌರವಿಸಬೇಕು, ನಮ್ಮ ಧರ್ಮವನ್ನು ಆಚರಿಸಬೇಕು. ಇತರ ಧರ್ಮಗಳು ನಮ್ಮ ಸ್ನೇಹಿತರಿದ್ದಂಗೆ, ಸ್ನೇಹಿತರು ಮನೆಗೆ ಬಂದ್ರೆ ಯಾರಕ್ಕೆ ನಾವು ಗೌರವ ಕಾಣ್ತೀವಿ. ಈಗ ಮಹಮ್ಮದಿಯರು ಕೂಡ swamyvivekanandaರನ್ನ ಅನುಸರಿಸ್ತಾ ಇದ್ರು. ಅವರ ನಿಜವಾಗಿ ಅವರನ್ನ ಅನುಸರಿಸ್ತಾ ಇದ್ದಂತರಲ್ಲಿ ಮಹಮ್ಮದಿಯರು ಕೂಡ ಅನೇಕರಿದ್ರು, ಕ್ರಿಶ್ಚಿಯನ್ ಇದ್ರು. ಬೇರೆ ಬೇರೆ ದೇಶಗಳಿಗೆ ಹೋದಾಗ ಎಲ್ಲಾ ಧರ್ಮದವರು ಕೂಡ swamyvivekananda ಅವರನ್ನ ಮೆಚ್ಚಿಕೊಳ್ತಾ ಇದ್ರು. ಅವರ ಶಿಷ್ಯರಂದ್ರಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ಸ್ಮರಿಸಬೇಕಾಗ್ತದೆ. ಇಡೀ ದೇಶ ಕೇವಲ ಧರ್ಮಕ್ಕೆ ನಾವು ಅಂಟಿಕೊಂಡು ಇದ್ದು ಇವತ್ತು ಇಡೀ ನಮ್ಮ ದೇಶವನ್ನ ಕೇವಲ ಧರ್ಮಾಧಾರದ ಮೇಲೆ ನೋಡ್ತಕ್ಕಂಥದ್ದನ್ನ ಬಿಟ್ಟು ದೇಶವನ್ನ ಏನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬರಬೇಕು. ಯುವಜನರು ಆ ದಿಕ್ಕಲ್ಲಿ ಯೋಚನೆ ಮಾಡಬೇಕು. ಧರ್ಮದ ಒಲವಿಗಿಂತ, ಧರ್ಮದ ಒಂದು ಮತ್ತಿಗಿಂತ ದೇಶದ ಏನು ಭದ್ರತೆ, ದೇಶದ ಸಂರಕ್ಷಣೆ ತಮ್ಮ ಮುಖ್ಯ ಅಂತ ನಾವು ಭಾವಿಸ್ಕೋಬೇಕಾಗ್ತದೆ. ಏನು ಧರ್ಮವನ್ನು ಇರಬೇಕು. ಹಿಂದೂ ಧರ್ಮ ಕೇವಲ ಹಿಂದೂ ಧರ್ಮವಲ್ಲ, ಅದೊಂದು ಜೀವನ ವಿಧಾನ. ಆ ಧರ್ಮವನ್ನು ನಾವು ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ನೋಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಹಿಂದುತ್ವವನ್ನು ಎಂದು ಧರ್ಮವಾಗಿ ನೋಡ್ತಾ ಇಲ್ಲ. ಅದೊಂದು ಜೀವನ ವಿಧಾನ, ಅದೊಂದು ಧರ್ಮ ಅನ್ನೋದಕ್ಕಿಂತ ಅದು ಬದುಕಿನ ಒಂದು ವಿಧಾನ. ನಮ್ಮ ಜೀವನದಲ್ಲಿ ಅದನ್ನು ರೂಢಿಸ್ಕೋಬೇಕು. ಪ್ರತಿ ಅಣು ಅಣುವಿನಲ್ಲಿ, ಕಣು ಕಣುನಲ್ಲಿ ದೇವರನ್ನು ನೋಡುವಂತ ಒಂದು ಶಕ್ತಿ ಹಿಂದುತ್ವದಲ್ಲಿದೆ. ಪ್ರತಿ ಅಣು ಅಣು, ಕಣು ಕಣುನಲ್ಲಿ, ಮರ ಗಿಡಗಳಲ್ಲಿ ನೀನು ಹಿಂದುತ್ವದಲ್ಲಿದೆ. ಹಿಂದುತ್ವ ಒಂದು ಏನು ಕೇವಲ ಧರ್ಮವೇ ಅಲ್ಲ, ಅದೊಂದು ಜೀವನದ ವಿಧಾನ. ಇಡೀ ಮನುಕುಲಕ್ಕೆ ಅದೊಂದು ದೊಡ್ಡ ಕೊಡುಗೆ ಅನ್ನೋದನ್ನ ಇಡೀ ಇಡೀ ಪ್ರಪಂಚನೇ ಸಾರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಅದು swamyvivekananda ಅವರು ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅವರು ಆಧ್ಯಾತ್ಮಿಕದಲ್ಲಿ ಅಪಾರವಾದ ನಂಬಿಕೆಯನ್ನಿಟ್ಟಂಥವರು, ಆಧ್ಯಾತ್ಮಿಕವೇ ಜೀವನದ ಅತ್ಯಮೂಲ್ಯವಾದಂಥ ಗುರಿ ಅಂತ ಹೇಳಿದಂಥವ್ರು. ನಿಜವಾಗ್ಲೂ ನಾವು ಆ ದಿಕ್ಕಲ್ಲಿ ನಡೀಬೇಕು. ಎಲ್ಲ ಧರ್ಮಗಳನ್ನು ಗೌರವಿಸಿಕೊಂಡು ನಮ್ಮ ಧರ್ಮವನ್ನು ಕಾಪಾಡಿಕೊಂಡು ದೇಶದ ಭದ್ರತೆಗೆ ಸದಾ ನಾವು ಕೆಲಸ ಮಾಡೋರಾಗಬೇಕು ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಇನ್ನೂ ಅನೇಕ ವಿಚಾರಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ ಅಂತ ಹೇಳಿ ನಾನು ಈ ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ವೇದಿಕೆಗೆ ಮತ್ತು ನಿಮಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತನ್ನು.